ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಮಾಡಿದ ಆರ್ನೂರು ಕೋಟಿ ಹಗರಣದ ಆರೋಪ ರಾಜಕೀಯ ಪಿತೂರಿ ಎಂದು ಶಾಸಕ ವಿಠ್ಠಲ ಹಲಗೇಕರ ಅಲ್ಲಗೆಳೆದಿದ್ದಾರೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಮಾಜಿ ಶಾಸಕರಾದ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಹಾಲಿ ಶಾಸಕರಾದ ವಿಠ್ಠಲ್ ಹಲಗೇಕರ ಅವರ ಒಡೆತನದ ಲೈಲಾ ಶುಗರ್ಸ್ ಮಹಾಲಕ್ಷ್ಮಿ ಶುಗರ್ ಫ್ಯಾಕ್ಟರಿಯಲ್ಲಿ ಸುಮಾರು ಆರ್ನೂರು ಕೋಟಿ ಅವ್ಯವಹಾರ ನಡೆದಿದೆ ಎಂದು ದೂರು ದಾಖಲಿಸಿದ ಹಿನ್ನೆಲೆಯಲ್ಲಿ ಕಳೆದ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ಕಾರ ನಿವೃತ್ತ ನ್ಯಾಯಾಧೀಶ ಶ್ರೀ ಎಸ್ ಬಿ ವಸ್ತ್ರದಮಠ ಅವರನ್ನ ನೇಮಿಸಿ ತನಿಖೆ ನಡೆಸಿತು. ಅದರಂತೆ ಶಾಸಕ ವಿಠ್ಠಲ ಹಲಗೇಕರ ಮಾತನಾಡಿ, ನಾವು ಯಾವುದೇ ತಪ್ಪು ಮಾಡಿಲ್ಲ, ತಳಮಟ್ಟದಿಂದ ನಾನು ಕಷ್ಟಪಟ್ಟು ಬೆಳೆಯುತ್ತಾ ಮೇಲೆ ಬಂದಿದ್ದೇನೆ, ಇದು ಸತ್ಯಕ್ಕೆ ದೂರವಾದ ಮಾತು, ಇದೆಲ್ಲ ರಾಜಕೀಯ ಪಿತೂರಿ ಅಂತ ತಿಳಿಸಿದ್ದಾರೆ.
ಲಕ್ಷ್ಮಿ ಶುಗರ್ ಅಗ್ರೋ ಲಿಮಿಟೆಡ್ ಇದೆ ಅಲ್ಲ, ಅದ್ರ ಮೇಲೆ ಅಷ್ಟೇ ಅಲ್ಲ,
ಆಗ್ರೋ
ಹ್ಮ್.
ಲೈಲಾದವರು ಸಹ ತಪ್ಪು ಮಾಡಿದಾರ ಅಂತ ಅವ್ರ ಆರೋಪ.
ಎಲ್ಲಾ ತಪ್ಪು ಮಾಡಿದ್ರಿ. ಯಾಕಂದ್ರ ಇವ್ರಿಗೆ ಸಿಗಿಲ್ಲ. ಯಾಕಂದ್ರ ಇವರು ಮಾಡಿ ಅಂಜಲಿ ತಾಯಿ ಏನ ಶುಗರ್ ಲಿಮಿಟೆಡ್ ಅದಲ್ಲ, ಇವ್ರಿಗೆ ಕೊಟ್ಟಿದ್ರೆ ಇದು ಸರಿ ಆಗ್ತದೆ.
ಒಬ್ರು ಪಾರ್ಟಿಸಿಪೆಂಟ್.
ಲೈಲಾ ಬೇಡ, ತೋಪಿನಕಟ್ಟಿ ಬೇಡ, ಹಲಗೇಗರ್ ಬೇಡ, ಎಮ್ ಎಲ್ ಎ ಬೇಡ, ಇವರು ಮತ್ತದ ಎಲೆಕ್ಷನ್ ಮಾಡುವ ಅದ ಇದು ಏನ್ ಮತ್ತ
ಅಂದ್ರೆ ಇದು ರಾಜಕೀಯ ಸ್ವಾರ್ಥಕ್ಕಾಗಿ ಅಂತ.
ರಾಜಕೀಯ ಫುಲ್ ಗೊತ್ತ ಎಲ್ಲ ನೋಡಿದ ಮೇಲೆ ಗೊತ್ತ ಆಗ್ತಾರಲ್ಲ ಅದರ ಎಲ್ಲ.
ಏನು ಕೇಳಿದ್ರಿ?
ಸರ್, ಮತ್ತೊಂದು ಪ್ರಶ್ನೆ, ಅವ್ರು ಹೇಳ್ತಾರೆ ಆರ್ನೂರು ಕೋಟಿ ಆರೋಪ ಇದೆ ಅಂತ ನಾನು ಎಲ್ಲೂ ಹೇಳಿಲ್ಲ, ಬಟ್ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಅಷ್ಟೇ ಆರೋಪ ಮಾಡಿದ್ದೀನಿ.
ಈಗ ನಾ ಇಲ್ಲ ಇಲ್ಲ ಈಗ ಏನಿದು ಪೇಪರ್ನಲ್ಲಿ ಬಂದಿಲ್ಲ, ನಾನ್ ನೋಟಿಸ್ ರೆಡಿ ಮಾಡಿದ್ದೆ, ಒಂದು ವಕೀಲ್ಗೆ ಹಾಕಿದೆ.
ಅದನ್ನು
ಈಗ ಆರ್ನೂರು ಕೋಟಿ ಅಂದ್ರ ಇದು ಆಸ್ತಿ ಪೂರಾ ಮಾರಾಟ ಮಾಡಿದ್ರ ನಮ್ಮ thirty five thousand shares member ಅದಾರ, ಖುಷಿ ಇರ್ತಾರೆ.
ಲೆಕ್ಕ ಮಾಡಿ ಆಗಲ್ಲ.
ಈಗ ಖುಷಿ ಇರ್ತಾರ.
ಹ್ಞೂ ಹ್ಞೂ
ಆರ್ನೂರು ಕೋಟಿ ಕೊಟ್ಟಿದ್ರ ಹಲ್ಗೆ ಕಡೆ ಆರ್ನೂರು ಇದು ತೀರ್ಮಾನ
ಒಟ್ಟೆ ಐತಿ.
ಮಾಲಕ ಮಾಲಕತ್ವ ಅಲ್ಲ.
ಮಾಡಿದ್ರ ಇವರು ಭ್ರಷ್ಟಾಚಾರನಲ್ಲಿ ಇವರು ಪಕ್ಕಾ ಸಿಗ್ತಾರೆ ಇವ್ರ ಕಡೆಯಿಂದ, ಹಲ್ಗೇಕರ್ ಕಡೆಯಿಂದ. ಇವರು ಎಲ್ಲಾ ಶೇರ್ಸ್ ಹೋಲ್ಡರ್ ಖುಷಿ ಆಗ್ತಾರೆ.
ಸರ್, ಅವ್ರ ಆರೋಪ ಕೇವಲ ಮಹಾಲಕ್ಷ್ಮಿ ಶುಗರ್ ಅಗ್ರೋ ಲಿಮಿಟೆಡ್ ಇದೆ ಅಲ್ಲ, ಅದ್ರ ಮೇಲೆ ಅಷ್ಟೇ.
ಆಗ್ರೋ ಕೊಡ್ರಿ.